ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಅವಿಧವಾ ನವಮಿಯ ಬಗ್ಗೆ ನೋಡೋಣಂತೆ. ಅವಿಧವಾ navami ಶ್ರಾದ್ದ, ಇದರ ಮಹತ್ವ ಮತ್ತು ವಿಶೇಷತೆ ನೋಡ್ರಿ. ನಾಳೆ ದಿನ ಇದೆ ಇದು. ಈ ಒಂದು ಅವಿಧವಾ navami ಪಿತೃಪಕ್ಷದಲ್ಲಿ ಬರ್ತದೆ. ಪಿತೃಪಕ್ಷದ 9ನೇ ದಿನ ಅಂದರೆ ನವಮಿಯಂದು ಮಾಡುವಂಥ ಸಂಸ್ಕಾರವನ್ನು ಅವಿಧವಾ ನವಮಿಯ ಶ್ರಾದ್ದ ಅಂತ ಕರೀತಾರೆ. ಪತಿಗಿಂತ ಮೊದಲೇ ನಿಧನ ಹೊಂದಿದಂಥ ಸ್ತ್ರೀಯರ ಶ್ರಾದ್ದವನ್ನು ನೋಡ್ರಿ ಈ ದಿವಸ ಮಾಡಲಾಗತ್ತೆ. ತಂದೆ ತಾಯಿ, ಪೂರ್ವಜರ ಹಾಗೂ ಸಂಬಂಧಿಕರ ಮರಣೋತ್ತರದ ಪ್ರಮಾಣ ಸುಖಕರವಾಗಿರಲಿ ಮತ್ತು ಅವರಿಗೆ ಸದ್ಗತಿ ಸಿಗಲಿ ಅಂತ ಮಾಡುವಂಥ ಸಂಸ್ಕಾರಕ್ಕೆ ಶ್ರಾದ್ದ ಅಂತ ಕರೀತಾರೆ. ಮತ್ತು ಶ್ರಾದ್ದ ಕರ್ಮಗಳಲ್ಲಿ ನೋಡ್ರಿ, ಮಂತ್ರೋಚ್ಚಾರಗಳೊಳಗೆ ಪಿತೃಗಳಿಗೆ ಗತಿ ನೀಡುವಂಥ ಸೂಕ್ಷ್ಮ ಶಕ್ತಿ ಇದ್ದು, ನಾವು ಅದರೊಳಗೆ ಶ್ರಾದ್ದ ಕರ್ಮಗಳಲ್ಲಿ ಪಿತೃಗಳಿಗೆ ಏನಪ್ಪ ಅಂತಂದರೆ ಹವಿರ್ಭಾಗವನ್ನು ಕೊಡೋದರಿಂದ ಅವರು ಸಂತುಷ್ಟರಾಗ್ತಾರೆ ಅನ್ನೋ ಒಂದು ನಂಬಿಕೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ ಅಂತ ಕರೀತಾರೆ. ಹಾಗೂ ಈ ಪಕ್ಷದ ಅಮಾವಾಸ್ಯೆಯನ್ನು ಮಹಾಲಯ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಈ ಪಕ್ಷದಲ್ಲಿ ಆಚರಿಸುವಂಥ ಪಿತೃಕಾರ್ಯಗಳು ಪಂಚಮಹಾಯಜ್ಞಗಳಲ್ಲಿ ಒಂದಾಗಿರೋದರಿಂದ ಪಿತೃಪಕ್ಷಕ್ಕೆ ಬಹಳ ಮಹತ್ವವನ್ನು ನೀಡಲಾಗತ್ತೆ ನೋಡ್ರಿ. ಪಿತೃಪಕ್ಷದ 9ನೇ ದಿನ ನವಮಿ ದಿವಸ ಮಾಡುವಂಥ ಸಂಸ್ಕಾರ ಅವಿಧವಾ navami ಶ್ರಾದ್ದ ಅಂತ ಕರೀತಾರೆ. ಪತಿಗಿಂತ ಮೊದಲೇ ನಿಧನ ಹೊಂದಿದಂಥ ಸ್ತ್ರೀಯರ ಶ್ರಾದ್ದವನ್ನು ಈ ದಿವಸ ಮಾಡಲಾಗುತ್ತೆ ನೋಡ್ರಿ. ವಿಶೇಷವಾಗಿ ಬೇರೆ ದಿನ ನೋಡ್ರಿ ಈ ಶ್ರಾದ್ದವನ್ನು ಮಾಡಲಿಕ್ಕೆ ಬರೋದಿಲ್ಲ, ಈ ದಿವಸ ಮಾತ್ರ ಮಾಡುವಂಥದ್ದು. ಕರ್ನಾಟಕ, ಆಂಧ್ರ ಪ್ರದೇಶ ಕೆಲವು ಭಾಗಗಳಲ್ಲಿ ಈ ಅವಿಧವಾ navami ಶ್ರಾದ್ದವನ್ನು ಮಾಡಲಾಗುತ್ತೆ ನೋಡ್ರಿ. ಅದೇ ಥರ ಗುಜರಾತ್, ಮಹಾರಾಷ್ಟ್ರಗಳಲ್ಲಿ ಕೂಡ ಮಾಡಲಾಗುತ್ತೆ. ಅಂದರೆ ಉತ್ತರ ಭಾರತದ ಕಡೆ ಅಶ್ವಿನ್ ಕೃಷ್ಣ ಪಕ್ಷದಂದು ಮಾಡ್ತಾರೆ. ಅವಿಧವಾ navami ಶ್ರಾದ್ದದ ಮಹತ್ವ ನೋಡ್ರಿ. ಅವಿಧವಾ ಎಂದರೆ ವಿಧವೆಯರಲ್ದವರು ಅಂತಲೇ ಅರ್ಥ, ಸುಮಂಗಲಿ ಅಂತಲೇ ಅರ್ಥ. ಈ ಅವಿಧವಾ navami ಶ್ರಾದ್ದವನ್ನು ಸುಮಂಗಲಿಯರಿಗಾಗಿ ಮರಣಿಸಿದಂಥ ಸ್ತ್ರೀಗೆ ಮಾಡ್ಲಾಗತ್ತೆ ನೋಡ್ರಿ. ಅಂದರೆ ಅವ್ರ ಗಂಡ ಇರಬೇಕು, ಈ ಥರ ಇದ್ದಾಗ ಮಾಡೋಕ್ಕೆ ಬರ್ತೈತಿ. ಈ ಆಚರಣೆ ನೋಡ್ರಿ ಮರಣಾನಂತರ ಸ್ತ್ರೀ ಆತ್ಮಕ್ಕೆ ಶಾಂತಿ ನೀಡುತ್ತೆ ಹಾಗೂ ಮಡಿದ ಸ್ತ್ರೀ ಅವರ ವಂಶಕ್ಕೆ ಆಶೀರ್ವಾದ ಮಾಡ್ತಾಳೆ ಅನ್ನುವಂಥ ಒಂದು ನಂಬಿಕೆಯಿಂದ ಇದನ್ನು ಆಚರಣೆ ಮಾಡ್ತಾರೆ. ಈ ಒಂದು ನವಮಿ ಆದ ಆರಾಧನೆ ಕಾಲದೊಳಗೆ ನೋಡ್ರಿ, ತಾಯಿ ಅಂದರೆ ಮಾತೃ ಪಿತಾಮಹಿ ಪ್ರಪಿತಾಮಹಿ ಅಂದರೆ ತಾಯಿ ಅಜ್ಜಿ ಅಂದರೆ ತಂದೆ ಅಜ್ಜಿ ಮತ್ತು ಮುತ್ತಜ್ಜಿ, ಈ ಮೂರು ಜನ ಮಾತೆಯರಿಗೆ ನವಮಿ ಎಂದು ಆರಾಧನೆಯನ್ನು ಮಾಡಲಾಗುತ್ತೆ ಮುತ್ತಜ್ಜಿಯವರಿಗೆ. ನವಮಿ ದಿನ ನೋಡ್ರಿ ಬ್ರಹ್ಮಾಂಡದಲ್ಲಿ ಪೃಥ್ವಿ ಮತ್ತು ಆಪತತ್ವಗಳಿಗೆ ಸಂಬಂಧಿಸಿದಂಥ ಶಿವಲಹರಿಗಳು ಅಧಿಕವಾಗಿರ್ತವೆ ಅಂತ ಹೇಳಲಾಗುತ್ತೆ ನೋಡ್ರಿ. ಹಾಗಾಗಿ ಶ್ರಾದ್ದ ದಿವಸ ಪ್ರಕ್ಷೇಪಿತವಾಗಿರುವಂಥ ಈ ಒಂದು ಲಹರಿಗಳನ್ನು ಶಿವನ ರೂಪದಲ್ಲಿ ಗ್ರಹಿಸುವಂಥ ಒಂದು ಸೂಕ್ಷ್ಮ ಬಲ ಇರ್ತೈತಿ ಅಂತ ಹೇಳಲಾಗುತ್ತೆ. ಈ ದಿನ ನೋಡ್ರಿ ಮುತ್ತೈದೆಯರಲ್ಲಿರುವಂಥ ಶಕ್ತಿ ತತ್ವ ಕೂಡ ಸೂಕ್ಷ್ಮ ಶಿವತತ್ವದೊಂದಿಗೆ ಸಂಯೋಗ ಆಗೋದ್ರಿಂದ ಮುತ್ತೈದೆಯರ ದೇಹ ಕೂಡಲೇ ಮುಂದಿನ ಗತಿಗೆ ಹೋಗುತ್ತೆ ಅಂತಂದು ಹೇಳಲಾಗುತ್ತೆ ನೋಡ್ರಿ. ಅವಿಧವಾ navami ನೋಡ್ರಿ ಅವರ ಗಂಡ ಇರೋವರೆಗೂ ಮಾತ್ರ ಮಾಡೋಕ್ಕೆ ಬರುತ್ತೆ. ಅಂದರೆ ಅವ್ರ ಹೆಂಡತಿ ತೀರ್ಕೊಂಡಿರ್ತಾರಲ್ಲ ಅಂಥ ಟೈಮಲ್ಲಿ, ಅವರಿಲ್ಲ ಅಂದರೆ ಮಾಡೋಕೆ ಬರೋದಿಲ್ಲ ನೋಡ್ರಿ. ಈ ಥರನೂ ಕೂಡ ಮಾಡ್ತಾರೆ. ಅವರು ಬದುಕಿದ್ರೆ ಮಾತ್ರ ಅದನ್ನು ಆಚರಣೆಯನ್ನು ಮಾಡ್ತಾರೆ ನೋಡ್ರಿ.
ಮತ್ತು ಈ ನವಮಿಯ ಒಂದು ವಿಶೇಷತೆಯನ್ನು ಹೇಳೋದಾದ್ರೆ, ಈ ಶ್ರಾದ್ದದೊಳಗೆ ಮುತ್ತೈದೆಯರನ್ನ ಭೋಜನಕ್ಕೆ ಆಹ್ವಾನ ಮಾಡ್ತಾರೆ. ಅರಿಶಿನ ಕುಂಕುಮ ಮುತ್ತೈದೆಯರಿಗೆ ಮತ್ತು ಬಳೆ, ಸೀರೆ, ಕುಬ್ಸ ಈ ಥರ ಎಲ್ಲ ಕೊಟ್ಟು ಬಾಗಿನ ನೀಡ್ತಾರೆ ನೋಡ್ರಿ ಕೆಲವು ಕಡೆ. ಮತ್ತು ಈ ಒಂದು ಅವಿಧವ ನವಮಿಯಲ್ಲಿ ನೋಡ್ರಿ, ಪಿತೃಶ್ರಾದ್ದಕ್ಕೆ ಸಿದ್ಧಪಡಿಸಿರುವಂಥ ರವೆ ಉಂಡೆ ಮತ್ತು ವಡೆಗಳನ್ನು ಕೂಡ ಮಾಡ್ತಾರೆ ಕೆಲವರು. ಕೆಲವ್ರ ಕಡೆ ನಿಷೇಧ, ಎರಡು ಥರನೂ ಐತೆ. ಮತ್ತು ಸಾಧ್ಯವಾದಲ್ಲಿ ಬೆಳ್ಳಿ ಬಂಗಾರದ ಆಭರಣಗಳನ್ನು ದಾನನ ನೀಡ್ತಾರೆ. ಸಕಲ ಸೌಭಾಗ್ಯ ಇರಲಿ ಅಂತಂದು ಪ್ರಾರ್ಥನೆ ಮಾಡಿಕೊಂಡು. ಮತ್ತು ಈ ಒಂದು ಅವಿಧವ ನವಮಿಯನ್ನು ಹಬ್ಬವಂತನ ಪರಿಗಣನೆ ಮಾಡ್ತಾರೆ ಕೆಲವರು. ಮತ್ತು ಹಬ್ಬದ ಅಡುಗೆ ಬೇಸನ್ ಲಡ್ಡು, ಜಿಲೇಬಿ, ಹೋಳಿಗೆ, ಎಸ್ಪೆಷಲಿ ಹೋಳಿಗೆಯನ್ನು ಮಾಡ್ತಾರೆ. ಮತ್ತು ಶಾವಿಗೆ ಪಾಯಸ, ಮಂಡಿಗೆ ಈ ಥರ ಬೂಂದಿ ಲಾಡು ಎಲ್ಲ ಮಾಡ್ಲಾಗತ್ತೆ ನೋಡಿರಿ. ಈ ಒಂದು ಅವಿಧವ ನವಮಿ ಶ್ರಾದ್ದದೊಳಗೆ ತಾಯಿ ಪಿಂಡಕ್ಕೆ ಅರಿಶಿನ ಕುಂಕುಮಗಳನ್ನು ಅರ್ಪಿಸುವಂಥ ಪದ್ಧತಿ ಕೂಡ ಐತಿ. ಅವರವರ ಪದ್ಧತಿ ಯಾವ ಥರ ಇರುತ್ತೆ ಆ ಥರ ಮಾಡುವಂಥದ್ದು ನೋಡಿರಿ. ಅಡುಗೆಯನ್ನು ಮಾತ್ರ ಎಲ್ಲ ಮಾಡಿ ಎಡೆ ಇಡ್ತಾರೆ. ಮತ್ತು ಏನಂತಂದರೆ, ಇದನ್ನು ಒಂದು ಆಚರಣೆ ಮಾಡೋದ್ರಿಂದ ಅವರ ಒಂದು ವಂಶಸ್ಥರಿಗೆ ಆಶೀರ್ವಾದ ಸಿಗುತ್ತೆ ಅಂತ ಕೂಡ ಹೇಳಲಾಗತ್ತೆ ನೋಡಿರಿ. ಮತ್ತು ವಿವಾಹಿತ ಮಹಿಳೆಯ ಆತ್ಮಕ್ಕೆ ಊಟವನ್ನು ಅರ್ಪಣೆ ಮಾಡ್ತಾರೆ ಮತ್ತು ಶ್ರಾದ್ದವನ್ನು ಮಾಡ್ತಾರೆ. ಕೆಲವರು ಅವರ ಮಗನಿಂದ ಮಾಡಿಸ್ತಾರೆ, ತೀರಿಕೊಂಡ ಮಹಿಳೆಯ ಮಗನಿಂದ. ಇನ್ನು ಕೆಲವರ ಕಡೆ ಏನಿರುತ್ತಂದ್ರೆ ಅವರ ಗಂಡನ ಜೊತೆ ಮಾಡಿಸುವಂಥದ್ದು ಇರುತ್ತೆ ನೋಡಿರಿ ಅವರಿದ್ದಾಗ. ಈ ಥರ ಅಂದರೆ ಅವ್ರವ್ರು ಯಾವ ಥರ ಪದ್ಧತಿ ಇರುತ್ತೋ ಆ ಥರ ಮಾಡುವಂಥದ್ದು. ಈ ಥರ ಶ್ರಾದ್ದ ಮಾಡೋದಲ್ಲದೆ ಮುತ್ತೈದೆಯರು ಮನೆಯಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಆ ನಂತರ ನೋಡಿರಿ, ಮತ್ತು ಎಲ್ಲ ಪೂಜೆ ಎಲ್ಲ ಮಾಡಿ ಮುತ್ತೈದೆ ಭಾಗ್ಯಕ್ಕಾಗಿ ಬೇರೆಯವರಿಗೆ ಕರೆದುಬಿಟ್ಟು ಮುತ್ತೈದೆಯರಿಗೆ ಉಡಿಯನ್ನು ತುಂಬುವಂಥದ್ದು ನೋಡಿರಿ. ನಾಳೆ ದಿವಸ ಅವರ ಮುತ್ತೈದೆತನ ಭಾಗ್ಯಕ್ಕಾಗಿ ಪ್ರತಿಯೊಬ್ಬರು ಮಾಡುವಂಥದ್ದು. ಬಂದ ಮುತ್ತೈದೆಯರಿಗೆ ಸೀರೆಯನ್ನಾದರೂ ಕೊಡ್ಬೋದು ಅಥವಾ ಅರಿಶಿನ ಕುಂಕುಮಕ್ಕಾಗಿ ಅರಿಶಿನ ಕುಂಕುಮದ ಒಂದು ಬಟ್ಲುಗಳನ್ನು ಕೂಡ ದಾನವಾಗಿ ಕೊಡ್ಬೋದು ನೋಡಿರಿ. ಈ ಥರ ಇರುತ್ತೆ. ಆ ಥರ ಎಲ್ಲ ನೀವು ಕೊಟ್ಬಿಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಂಡ್ರೆ ಒಳ್ಳೆಯದು ನೋಡಿರಿ. ಇದಿಷ್ಟು ಏನಪ್ಪ ಅಂದ್ರೆ ಅವಿಧವ ನವಮಿಯ ಒಂದು ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿತ್ತಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.